ನಂಗೆ ಬಂತು ಈಗ, ಒಂದು ನಿಮಿಷ. ಅಯ್ಯೋ, ಬಂತು. ಒಂದು ನಿಮಿಷ. ನೀನು ಊದಾ?
ಹೇ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಫ್ಯಾಂಟಾಸ್ಟಿಕ್ ಮಾವಲಸ್ ಇದ್ದೇನೆ. ಅಯ್ಯೋ, ನನ್ನ ಅಕ್ಕ, ಅಕ್ಕ ಬಾ, ಬೇಗ ಬಾ, ವಿಡಿಯೋ ಸ್ಟಾರ್ಟ್ ಆಯ್ತು ಬಾ.
ಹಾಂ, ಅಯ್ಯೋ, ಹೇ ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ನಾವಿಬ್ರಂತೂ ತುಂಬ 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 ಚಂದ ಇದ್ದೇವೆ. ನೀವು ಕೂಡ ಚಂದ ಇರ್ತೀರಿ ಅಂತ ಅಂದ್ಕೊಳ್ತೇನೆ. ಹಾಗೆ ಇವತ್ತಿನ ವ್ಲಾಗನ್ನು ನಾವಿವತ್ತು ಶುರು ಮಾಡಿ. ಚಿಂಟು, ಅಬ್ಬಾ ನಿಧಾನ ನೋಡು ಮಾರೈತಿ, ಅಷ್ಟು ದಬಕ್ಕ ನೋಡಿದರೆ ಎಂತ ಗೊತ್ತುಂಟಾ? ಈಗ ನಾವೀಗ ಏನೋ ವ್ಲಾಗ್ ಮಾಡುವ ಅಂತೇಳಿ ಮುಂದೆ ಬಂತು ಅಲ್ವಾ? ಸೊ ವ್ಲಾಗ್ ಮಾಡಬೇಕಿದ್ರೆ ಎಂತಾದರೂ ಟಾಪಿಕ್ ಬೇಕಲ್ಲ, ಟಾಪಿಕ್ ಎಂತ ಸೆಲೆಕ್ಟ್ ಮಾಡ್ಕೊಳ್ಳೋ ನಾವು? ನಿನ್ನೆನೂ 23 ಜನ ನೋಡಿದ್ದು ವ್ಲಾಗ್ ವೀವ್ದು. ಏನೋ ಅಟ್ಲೀಸ್ಟ್ 23 ಜನಕ್ಕಾದರೂ ನಾನೇನೋ ಕೊಡಬೇಕಲ್ಲ. ಸೊ ಇವಾಗ ಎಂತ ಮಾಡುವ? ಎಂತ ಮಾಡುವ ಅಕ್ಕ, ಎಂತ ಮಾಡುವ ನಾವಿಬ್ಬರು? ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಬೇಕಿದ್ರೆ ಮೊದಲು ದೋಸೆ ಮಾಡಿ ತಿಂದು ಬರುವನಾ?
ಏ ದೋಸೆ ದೋಸೆ ದೋಸೆ, ಏ ದೋಸೆ ದೋಸೆ.
ನನ್ನ ಜುಟ್ಟು ಬೇರೆ, ಅಯ್ಯಯ್ಯೋ ಜುಟ್ಟು.
ದೋಸೆ ದೋಸೆ, ಏ ಅಕ್ಕ thank you,
welcome. Dosa ತಿನ್ನುವ ನಾವಿಬ್ರು. ದೋಸೆಗೆಂತ ಬೇಕು? ದೋಸೆಗೆಂತ ಬೇಕು? ದೋಸೆಗೆ ಚಟ್ನಿ ಮಾಡ್ಕೊಳ್ಳೋ. ಇದು ಮಾವಿನಕಾಯ್ದಲ್ಲ, ಸಾರಿ, ನಾವೆಂತ ಚಟ್ನಿ ಮಾಡ್ಕೊಳ್ಳೋ ಗೊತ್ತುಂಟ ಚಿಂಟು? ನಾವಿಬ್ರು ತೆಂಗಿನಕಾಯಿ ಚಟ್ನಿ ಮಾಡ್ಕೊಳ್ಳೋ, ಆಯ್ತಾ?
ಈ ಓಕೆ ಓಕೆ, thank you ಅಕ್ಕ, thank you,
welcome. ಹೋಗುವ ನಾವಿಬ್ರು, ಓಕೆ. ಹಾಂ, ನಮ್ಮ ಚಿಂಟು ನನಗೆ ತಿಂಡಿ ಮಾಡಿಕೊಟ್ಟಿದ್ದಾರೆ. ತಿನ್ನುವ ಚಿಂಟು. ಫಸ್ಟ್ ನಿಮಗೇನಾ ಬೈಟ್? ಒಂದು ಬೈಟ್ ನಿಮಗೆ. ಹ್ಮ್ ಹ್ಮ್ ಹಮ್ ಹಮ್. ಚಿಂಟು, ನೀವು ಹೇಗೆ ಮಾಡಿದ್ದೀರಿ ಗೊತ್ತುಂಟಾ? ಹ್ಞೂ ಹ್ಞೂ ಸ್ವಲ್ಪ ಖಾರ ಉಂಟು, ಉಪ್ಪು ಒಂಚೂರು ಕಮ್ಮಿ ಹಾಕಿದ್ದೀರಾ ಅಂತ ಅಲ್ವಾ? ನೆಕ್ಸ್ಟ್ ಟೈಮಿಂದ ಸರಿ ಮಾಡಿ ಆಯ್ತಾ? ಹ್ಞೂ ಹ್ಮ್ ಹ್ಞೂ ಚೂರು ಉಪ್ಪು ಕಮ್ಮಿ ಹಾಕಿದ್ದಾರೆ ಅವರು, ಬಟ್ ಅಡ್ಡಿಲ್ಲ, ನಮ್ಮ ಚಿಂಟು ಮಾಡಿದ್ದಲ್ವ, ನಾನು ಅಡ್ಜಸ್ಟ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ಟೈಮಿಂದ ಸರಿ ಮಾಡ್ತಾರಂತೆ. ಬೇಕಾ ಬೇಕಾ? ಹಮ್ ಹಮ್. ಬೇಕು ಬೇಗ ತಿನ್ಬೇಕು ಚಿಂಟು, ಕೆಲಸ ಉಂಟು ಮಾಡಲಿಕ್ಕೆ. ಹಮ್ ಹಮ್.
ಹಮ್ ಹಮ್ ಹಾ ಹಮ್. ಹ್ಮ್. ಹಮ್. ಹಮ್.
ಆಹಾ, ಈ ಹೊಟ್ಟೆ ತುಂಬಿತು ನಂಗೆ. ಓಕೆ, ಸಾಂಗ್ ಗೊತ್ತಾ? ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿದನೇ, ಬಾನಲ್ಲಿ ಚಂದ್ರನ ಬಿಂಬವ ಕಂಡು ಚಂದಿರ ನಗುತಿಹನೇ. <laughs> ಬಾನಲ್ಲಿ ಚಂದ್ರನ ಬಿಂಬ, ಬಾವಿಲಿಯ ಬಾನಲಿಯ, ಅಯ್ಯೋ ನಂಗೆ ನೆನಪಿಲ್ಲ ಬಿಡಿ. ಎಂತ ಗೊತ್ತಾ ಚಿಂಟು, ಈಗ ಇವತ್ತು ನೀರು ತುಂಬಿಸೋದು ಗೊತ್ತಾ? ಬೂದಿ ನೀರು ತುಂಬಿಸೋದು. ಬೂದಿ ಅಂದರೆ ಬೂದಿ ಬೂದಿ ನೀರಲ್ಲ, ಇದು ಒಲೆದು ಬೂದಿ ಅಲ್ಲ. ಇವತ್ತು ನಾಳೆ ದೀಪಾವಳಿ ಶುರು ಅಲ್ಲ, ಎಣ್ಣೆ ಸ್ನಾನ ಮಾಡಬೇಕಲ್ಲ, ಅದಕ್ಕೆ ಅದು ಬೂದಿ ನೀರು ತುಂಬಿಸ್ಬೇಕಲ್ಲ. ನಾನು ಅದಕ್ಕೆ ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಕ್ಲೀನ್ ಮಾಡಿಕೊಂಡು ಇವತ್ತು ಸಂಜೆ ನಾನು ಗಿಣಿ ಗಿಣಿ ಮಾಡಬೇಕಲ್ಲ, ಪೂಜೆ ಎಲ್ಲ ಮಾಡಬೇಕಲ್ಲ, ಅದಕ್ಕೆ ನಾನೀಗ ಅಲ್ಲಿ ಕೆಲಸಕ್ಕೆ ಹೋಗ್ತೇನೆ. ನೀವು ಇಲ್ಲೇ ಮಲ್ಕೊಳ್ಳಿ. ಓಕೆ ಓಕೆ ಅಕ್ಕ. ಹಾಂ, ಈಗ ಎಂತಪ್ಪ ಅಂದರೆ ನಾನು ಇನ್ನು ಬೂದಿ ನೀರು ತುಂಬಿಸ್ಬೇಕಲ್ಲ, ಬೂದಿ ನೀರು ಅಂತ ಗೊತ್ತಲ್ವಾ? ನಾಳೆ ನಾವು ಎಣ್ಣೆ ಸ್ನಾನ ಮಾಡಬೇಕಲ್ವಾ? ಎಣ್ಣೆ ಸ್ನಾನ ಮಾಡಿ ಹೊಸ ತುತ್ತು ಎಲ್ಲ ಹಾಕ್ಕೊಂಡು ಮತ್ತೆ ಪೂಜೆ ಎಲ್ಲ ಮಾಡಬೇಕಲ್ಲ, ದೀಪಾವಳಿ ಶುರು ಅಲ್ವಾ? ಅದಕ್ಕೆ ಈಗ ನಾನು ಬೂದಿ ನೀರು ತುಂಬಿಸ್ತಾರಲ್ಲ, ಬೂದಿ ನೀರು ಅಂದ್ರೆ ಅಂತ ಹೇಳಿ ಅದು ಸ್ನಾನ ಮಾಡೋದು, ಹರಿಗೆ ಕ್ಲೀನ್ ಮಾಡಿ ಕುಂಕುಮ ಎಲ್ಲ ಹಾಕಿ ಹೂವೆಲ್ಲ ಹಾಕಿ ತೋರಣ ಎಲ್ಲ ಕಟ್ಟಿ ಪೂಜೆ ಮಾಡ್ತಾರೆ. ಮತ್ತು ರಾತ್ರಿ ಎಣ್ಣೆ ಇಟ್ಟು ಹೊಸ ಸೋಪ್ ಇಟ್ಟು ದೇವ್ರಿಗೆ ಸ್ನಾನ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಅದು ಮಾಡಿ ನಾಳೆ ನಾವು ಸ್ನಾನ ಮಾಡೋದು ಅದರಲ್ಲೇ. ಅದಕ್ಕೆ ಈಗ ಈ ಚಿಂಟುನ ಇಲ್ಲೇ ಮಲಗಿಸಿ ನಾ ಕ್ಲೀನ್ ಮಾಡ್ಲಿಕ್ಕೆ ಹೋಗ್ತೇನೆ. ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ನೆಕ್ಸ್ಟ್ ನಾವು ಕಂಟಿನ್ಯೂ ಮಾಡುವ. ಓಕೆ ಓಕೆ, ನೆಕ್ಸ್ಟ್ ನಾವು ಬೇರೆ ನಾನಲ್ಲಿ ತೋರಣ ಎಲ್ಲ ಮಾಡುವಾಗ ಆವಾಗ ವಿಡಿಯೋ ಮಾಡ್ತೇನೆ. ಅಷ್ಟಂತ ಚಿಂಟುನ ಕರ್ಕೊಂಡು ಬರೋದಿಲ್ಲ, ಡಿಸ್ಟರ್ಬಿಂಗ್ ಇವಳು. ಮಲ್ಕೊಳ್ತಾಳಂತೆ, ಹೊಟ್ಟೆ ತುಂಬಿತಲ್ಲ ಪಾಪ, ಚಿಕ್ಕವಳಲ್ವಾ, ಅದಕ್ಕೆ ಮಲಗಿಸ್ತೇನೆ ನಾನು ಇವಳನ್ನು. ಆಮೇಲೆ ನಾನು ತೋರಣ ಎಲ್ಲ ರೆಡಿ ಮಾಡ್ಕೊಳ್ಳೋವಾಗ ವಿಡಿಯೋ ಮಾಡ್ಕೊಳ್ತೇನೆ. ಓಕೆ, ಬನ್ನಿ ನೋಡಿ, ನೀವು ಸಹ ಮನೆಯಲ್ಲಿ ಚೆಂದ ಮಾಡಿ ಸ್ನಾನ ಮಾಡಿ. ಓಕೆ ಓಕೆ, ಗೊತ್ತಾಗೋದಿಲ್ಲನಾ? ಮಂಡೆ ಇಲ್ಲ ನಿಮಗೆ ಎಲ್ಲ? ಹೋಗಿ ಸ್ನಾನ ಮಾಡಿ. ಗಬ್ಬು ಬರ್ತಾ ಉಂಟು.
ಎಂತ ಗೊತ್ತುಂಟ, ನಾನು ಆಗಲ್ಲಿ ವ್ಲಾಗ್ ಮಾಡ್ತಿದ್ದೆಲ್ಲ ಚಿಂಟು ಜೊತೆ, ವ್ಲಾಗ್ ಸ್ಟಾಪ್ ಮಾಡಿ ಅಲ್ಲೇ ಆಟಾಡಿ ಆಟಾಡಿ ಅಲ್ಲೇ ಜೋರು ನಿದ್ರೆ ಬಂದು ಹೋಗಿದೆ ನನಗೆ, ಹೆವಿ ನಿದ್ರೆ ಬಂದು ಹೋಗಿದೆ. ಎದ್ದು ನೋಡ್ತೇನೆ ಗಂಟೆ 2:30 ಆಗಿದೆ. ಪಟ್ಟ ಊಟ ಮಾಡಿಕೊಂಡೆ. ಇವಾಗ ಮಾಮಿ ಮನೆಗೆ ಹೋಗಬೇಕು. ಎಂತಕ್ಕಂದರೆ ಇದು ನೀರು ತುಂಬಿಸೋದಂದೆಲ್ಲ, ಅದು ತೋರಣ ಕಟ್ಟಬೇಕಲ್ಲ ಮಾವಿನ ಎಲೆಯಲ್ಲಿ, ಅಲ್ಲಿ ಹೋಗಿ ತರಬೇಕು. ಸೊ ಅದಕ್ಕೆ ನಾನೀಗ ಹೋಗಿ ತರಬೇಕು ಪಟ್ಟ.
ಹೋಗೋ ಬನ್ನಿ. ನಮ್ಮ ಮಾಮಿ ಬಟ್ಟೆ ವಾಶ್ ಮಾಡ್ತಾ ಇದ್ದಾರೆ. ಏನೋ ಕ್ಯಾಲ್ಕುಲೇಟರ್ ಏನೋ ಕ್ಯಾಲ್ಸಿ ಬೇಕು ಲೆಕ್ಕ ಮಾಡಲಿಕ್ಕೆ ಅಂತ ಹೇಳಿದರು. ಆ ಮೊಬೈಲ್ ಹಿಡ್ಕೊಂಡು ಬಂದೆ, ಬಟ್ಟೆ ವಾಶ್ ಮಾಡ್ತಾ ಇದ್ದಾರೆ. ಈಗ ನಾನು ಫಸ್ಟ್ ಮಾವಿನಕಾಯಿ ಮರದ ಹತ್ರ ಹೋಗಿ ಮಾವಿನದು ಇದು ತೆಗಿಬೇಕು, ಎಲೆ ತೆಗಿಬೇಕು. ನಾನು ನೋಡಿ ಬಟ್ಟೆ. <laughs> ನನಗೆ ಮಾಮಿ ಬೈದು. ಹೌದು, ಇದ್ದದ್ದೆಲ್ಲ ವಿಡಿಯೋ ಮಾಡಿ ಎಂತ ಮಾಡ್ತೀನಿ ನೋಡುವ ಅಂತೆ. ಈಗ ಲೆಕ್ಕ ಮಾಡ್ಲಿಕ್ಕುಂಟು. ಲೆಕ್ಕ ಮಾಡಿ ಪಟ್ಟ ಮಾವಿನ ಎಲೆ ಕೊಯ್ಕೊಂಡು ಮನೆಗೆ ಹೋಗೋದು. ಹೆಬ್ರಿಗೆ ಹೋಗ್ಲಿಕ್ಕೆ ಉಂಟಲ್ಲ, ಮತ್ತೆ ಪೇಟೆಗೆ ಹೋಗ್ಲಿಕ್ಕೆ ಉಂಟು. ಪೇಟೆಗೆ ಹೋಗ್ಬೇಕು, ಲೇಟ್ ಆಗ್ತದೆ. ಈಗ ನನ್ನ ತಮ್ಮನಿಗೆ RSS ಇದ್ದು ಮೀಟಿಂಗ್ ಉಂಟು. ಶರ್ಟ್ ಕೊಟ್ಟು ಬೈತಾ ಇದ್ದಾನೆ, ಐರನ್ ಮಾಡ್ಬೇಕಂತ. ಐರನ್ ಮಾಡುವ ಬನ್ನಿ ಬೇಗ. ಇನ್ನೊಂದು ಶರ್ಟಿಗೆ ಹಾಕ್ಬೇಕು, ಇನ್ನೊಂದು ಶರ್ಟಿಗೆ ಹಾಕ್ಬೇಕಂತ ಅವನಿಗೆ ಐರನ್ನು. ಅಲ್ಲಿ ಯಾವುದು ವಿಡಿಯೋ ಮಾಡ್ತೇನೆ ಅಂತೇಳಿ ಬಾ ರೂಮಿಂದ ಹೊರಗಡೆ ದೂಡಿ ಬಾಗಿಲು ಹಾಕೊಂಡು. ಏ, ಇದೇನಾ? ಆ, ಎಂತದ ಇದೆ ಅಲ್ಲ. ಬಂದ.
ನೀವು ಈ ಅಂಡೆಗಳು ಮಾಡುವ.
ಅಂಡೆ? Who is that ಅಂಡೆ? ಅಣ್ಣಿ, ಇದು ಊದ್ರೆ, ಊದು ಊದು, ನೀ ಊದು, ನೀ ಊದ್ರೆ. ನಾವೊಂದ್ಸಲ ಟ್ರೈ ಮಾಡ್ದಾ?
ಎದುರೇ ಹಾಕಿ ಗಾಳಿ.
ಅಮ್ಮ, ಎದೆನೋ ಬತ್ತು.
ಒಳಗೆ ಒಳಗೆ ಗಾಳಿ ಆಗ್ತಿದೆ.
ನಂಗೆ ಬಂತೀಗ, ಒಂದ್ ನಿಮಿಷ. ಬಂತು. ಒಂದ್ ನಿಮಿಷ.
ಅಣ್ಣಿ, ನೀನು ಊದಾ? ಊದು ಊದು, ಊದ್ರೆ ನೀವು ಊದು. ವಾವ್, ಹಾ.
ಹಾ, ಮತ್ತೆ ಎಂತ ಅದಕ್ಕೆ?
ನೆಕ್ಸ್ಟ್ ಪೆಪ್ಪಾರ ಪೆಪ್ಪಾರ. ಊದ್ರಿ ನೀವು.
ಎಂತ ಮಾಡುದೆ?
ಊದ್ಬೇಕು. ನೀನು ಊದ್ಬೇಕು. ಬೈಕಲ್ಲಿ ಹೋಗೋರೆಲ್ಲ ಸರಿ ನೋಡ್ತು. Thank you, thank you. ಈಗ ನಮ್ದು ಕೆಲಸ ಮಾಡಬೇಕು, ನಾನು ಬಂದ ಕೆಲಸ ಮಾಡಬೇಕು. ಎಲೆ ತೆಕ್ಕೊಂಡು ಹೋಗ್ಲಿಕ್ಕೆ ಬಂದದಲ್ಲ, ಎಲೆ ತೆಕ್ಕೊಳ್ಬೇಕು. ಈಗ ಮಾಮಿ ಕೊಯ್ದು ಕೊಡ್ತಾರೆ ನನಗೆ.
ಕೊಯ್ದು ಕೊಡ್ತಾರಲ್ಲ, ಕೊಯ್, ನಾನು ಇಲ್ಲಿ ಕೆಳಗೆ ಮಾಡಿ ಕೊಡ್ತೆ.
ಓಕೆ, ಕೊಯ್ತೆ.
ಇಬೋ ಮಂಡಿ ಬಂದ್ಬಿಟ್ಟು.
ಈಗ ಎಲೆ ಕೊಯ್ಕೊಂಡಾಯಿತು. ಈಗ ಮನೆಗೆ ಹೋಗಿ ಪಟ ಪಟ ಅಂತ ರೆಡಿಯಾಗಿ ಪೇಟೆಗೆ ಹೋಗಿ ಇದು ತರಲಿಕ್ಕುಂಟು, ಹೂವು, ಪೂಜೆಗೆ ಬೇರೆ ಐಟಮ್ಮು ಎಲ್ಲ ತರಲಿಕ್ಕುಂಟು. ರಪ್ಪ ರಪ್ಪ ಅಂತೇಳಿ ಹೋಗಬೇಕು ನಾವು, ಓಕೆನಾ? ನಾನು ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತೇನೆ, ಓಕೆ. ಈಗ ನಾವು ಪೇಟೆಗೆ ಹೋಗ್ತಾ ಇದ್ದೇವೆ ಇಬ್ಬರು ಸಹ. ಸಾಮಾನು ತರ್ಲಿಕ್ಕೆ ಉಂಟಲ್ಲ, ಪೇಟೆಗೆ ಹೋಗ್ತಾ ಇದ್ದೇವೆ, ಪೇಟೆಗೆ ಹೋಗ್ತಾ ಇದ್ವಿ. ನಾನು ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ ನನಗೆ.
ನಾಯಿ ಓಡಿ ಬರ್ತಾ ಉಂಟು.
ಹೌದು, ನಾಯಿ ಓಡಿ ಬರ್ತಾ ಉಂಟು ಇಲ್ಲಿ. ಎಂತ ಮಾಡುದು ನೀವು?
ನಾಯಿ ಬೇರೆ.
ನನ್ನ ಮಾಮಿ ತಂದು ಗಮ್ಮತ್ತು ಅದರಲ್ಲಿ ಸಹ. ಎಂತಂದ್ರೆ ನಾನು ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೇನೆ. Thank you so much end ತನಕ ವಿಡಿಯೋ ನೋಡಿದ್ದಕ್ಕೆ. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ, ಯಾರೆಲ್ಲ ನೋಡ್ತಾ ಇದ್ದೀರಿ, ಎಲ್ರಿಗೂ thank you so much. ಹೀಗೆ ಮುಂದೆನೂ ಸಪೋರ್ಟ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ನಾಳಿನ ಹೊಸ ವಿಡಿಯೋ ಜೊತೆ ನಾವೆಲ್ಲರೂ ಸಿಗುವ. ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.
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 <laughs>